ಖರ್ಗೆ ಇಲ್ವಾ?
ಏನು ಚಿಪಕ್ ಬರೋದಿಲ್ಲ, ಬೆಳ್ಳ ಹಾಕ್ರು ಚಿಪಕ್ ಬರೋದಿಲ್ಲ. ಅವನು ಯಾವ ಪ್ರಧಾನಿ ಮಾಡ್ತಾರ ಅವನ? ಹಾ ನೋಡಿ ದೇಶ ಆಳ್ತಾ ಇರೋದು ಹೆಂಗಿದಾರೋ ಇವ್ರು. ಮಾಡ್ತೀವಿ ಪುನಃ ನಾವು ಮೂರ್ ಮೂರನೇ ಬಾರಿ ಮಾಡೇ ಮಾಡ್ತೀವಿ.
ಎಷ್ಟು ಎಷ್ಟು ಸೀಟ್ ಗೆಲ್ಬೋದು ಈ ಸಲ ಕರ್ನಾಟಕದಲ್ಲಿ?
ನಾನೂರು ಮೇಲೆ ಹೊಡಿತೀವಿ. ಕರ್ನಾಟಕದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಪಕ್ಕ ಸಾರ್.
ಪಕ್ಕನ?
kumaraswamy ಮಿನಿಸ್ಟರ್ ಮಾಡ್ತೀವಿ ನಾವು.
ಓಕೆ, ಆ ಗ್ಯಾರಂಟಿ.
ಇಪ್ಪತ್ತೈದು ಕಡಾ ಖಂಡಿತ ಗ್ಯಾರಂಟಿ.
ಊಟ ಆಯ್ತು, ಎಲ್ಲ ಆರಾಮ? ಹೆಂಗ್ ಆ
ಹಳ್ಳಿಗೆ ಹಳ್ಳಿ ಡ್ರೆಸ್.
ಹಳ್ಳಿ ಡ್ರೆಸ್ ಮಂಡ್ಯ ಸ್ಟೈಲು ಕಣಣ್ಣ. ನಾವು ಹೋದ್ ಕಡೆ ಎಲ್ಲ ಒಂದೊಂದು ಸ್ಟೈಲು. ಏನಂತೀರಾ?
ಸರಿ ಸರಿ.
ಹೆಂಗದೆ ಕಾವು?
ಯಾವ ಬಹಳ ಬಿಸಿಯಾಗಿದೆ. ಆಯ್ ಹೌದು, ಆ ಮಟ್ಟಕ್ಕೆ.
ಬಿಸಿ ಅಂದ್ರೆ ಮುಟ್ಟಿದ್ರೆ ಸುಟ್ಟು ಬಿಡ್ತದೆ.
ಯಾಕೆಂದ್ರೆ ಬಿಸಿಲು ಹಂಗೆ ಸುಡ್ತಾ ಇದೆ. ಹೈ ವೋಲ್ಟೇಜ್ ಮಂಡ್ಯದ ಚುನಾವಣೆ ನಡೀತಾ ಇದೆ.
ಏನು ಮಂಡ್ಯ ಅಂದ್ರೆ ಫುಲ್ ಇಂಡಿಯಾದಲ್ಲೆಲ್ಲ ಸದ್ ಮಾಡುತ್ತಲ್ಲ, ಅದ್ಯಾಕೆ?
ಇಲ್ಲ ಸರ್, ಮಂಡ್ಯವೆಲ್ಲ ಏನಾಗದೆ ಅಂದ್ರೆ,
ಅಯ್ಯೋ ಮಂಡ್ಯ ಬಿಡಿ, ನಿಮ್ ಕೆರಗೋಡೆ ಭಯಂಕರ ಸದ್ ಮಾಡ್ಬಿಡ್ತಪ್ಪ ಅಲ್ವೇ?
ಹೌದಾ? ಹೌದು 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 ಹೌದು, ಎಲ್ಲ ಕೂಲ್ ಆಗದೆ ಕೂಲ್ ಆಗದೆ.
ಈಗೆಲ್ಲ ಕೂಲ್ ಆಗದೆ.
ಏನ್ ತೊಂದ್ರೆ.
ಹಾ, ಏನಂತೀರಿ, ಯಾರು ಬರ್ಬೋದು?
kumaraswamy ಅವರು
ಏನ್ ಹಿಂಗ್ ಹೇಳ್ಬಿಟ್ರಲ್ಲ star Chandru.
star Chandru ಲೆಕ್ಕಕ್ಕಿಲ್ಲ, ಅವ್ರು ಯಾರು ಗೊತ್ತೇ ಇಲ್ಲ ಸರ್, ಅವ್ರು ಯಾರು ನೋಡೇ ಇಲ್ಲ. ಇವ್ರು ಕಂಟ್ರಾಡ್ತಾರ ಅವರು, ಅವರೆಲ್ಲಿ ಇವರೆಲ್ಲಿ? ಹಾ, ಇವ್ರು ಈ ಘನ ಯಾರು?
ಅವ್ರೆಲ್ಲಿ ಇವ್ರೆಲ್ಲಿ?
ಇವು kumaraswamy ಘನ. ಹಾ, ಘನ ಅಂದ್ರೆ ಘಟ ಎತ್ತರವಾದ ಮನ್ಸ.
ಘನ ಅಂದ್ರ ಘಟ.
ಈ ಇವು ನೆನ್ಮೊನ್ನೆ ಅವರೆಲ್ಲ ಎಲ್ಲೋ ಕಾಂಟ್ಯಾಕ್ಟ್ ಮಾಡ್ಕೊಂಡು ಎಲ್ಲ ಇದ್ ಮಾಡ್ಕೊಂಡು ಕುಂತಿರೋರು.
ಎತ್ತರವಾದ ಮನ್ಸ ಅಂತ ನೋಡ್ತಿರೋ, ಅಭಿವೃದ್ಧಿ ಒಳ್ಳೆ ಮನ್ಸ ಅಂತ ನೋಡ್ತಿರೋ?
ಅಭಿವೃದ್ಧಿಗೆ ಒಳ್ಳೆ ಮನುಷ್ಯ ಅಂತ.
ಹಂಗಾರೆ ಅಭಿವೃದ್ಧಿ ಒಳ್ಳೆ ಮನ್ಸ ಯಾರು?
ಹೌದು, ಈಗ kumaraswamy ಅವರೇ.
ಅವರೇ?
ಈಗ ದೇವೇಗೌಡರು ಹೇಮಾವತಿ ಕಟ್ಟಿದ್ರು, ಕೆ ಆರ್ ಎಸ್ ಸೇಫ್ಟಿಗೆ ಹಾರಂಗಿ ಕಟ್ಸ್ಕೊಟ್ರು, ಈಗಲೂ ಡ್ಯಾಮ್ ಮಾಡಿದ್ರು.
ಏನಾಗ್ಬೋದು ಈ ಸಲ?
ಆಮೇಲೆ ಈ ಮಂಡ್ಯ ಬಗ್ಗೆ ಚಿಂತೆ ಮಾಡ್ತಾನೆ ಇರ್ತಾರೆ ಅವರು. ಆಮೇಲೆ ನೀರ್ ಕಾವೇರಿ ನೀರ್ ಬಗ್ಗೆ ತೊಂಬತ್ತೊಂದು ವರ್ಷ ವಯಸ್ಸಾದ್ರೂ ಉಳಿ ಇಳಿವೇಶನ ಹೋರಾಟ ಮಾಡ್ತಾರೆ. ಇವ್ರು ಯಾರು?
ಈ ದೇವೇಗೌಡರು ಇಗ್ಗಲೂರು ಡ್ಯಾಮ್ ಕಟ್ಟಿದ್ ಎಂಬತ್ತಾರಲ್ಲಿ ಅಲ್ವಾ? ಅರವತ್ತೇಳರಲ್ಲಿ ಫಸ್ಟ್ ಶಾಸಕರಾದ್ರು ಅವರು. ಅದಾದ್ಮೇಲೆ ಎಂಬತ್ತಾರಲ್ಲಿ ಇಗ್ಗಲೂರು ಡ್ಯಾಮ್ ಕಟ್ಟಿ ಬೆಂಗಳೂರಿಗೂ ನೀರೆಲ್ಲ ಸೇವ್ ಮಾಡಿದ್ರು ಅಲ್ವಾ? ಹದಿನಾಲ್ಕು ಟಿ ಎಂ ಸಿ.
ಹೌದು. ಈಗ ಮೇಕೆದಾಟು ಮಾಡ್ತೀವಿ ಅಂತಾರೆ. ಮೇಕೆದಾಟು ಮಾಡಿದ್ರೆ ಬೆಂಗಳೂರು ಸೇಫ್ಟಿ, ಮಂಡ್ಯ ಸೇಫ್ಟಿ, ಎಲ್ಲ ಸೇಫ್ಟಿ ಆಯ್ತದೆ. ಅದು ಚಿಂತನೆ ದೇವೇಗೌಡರದೆ. ಅಂತ ಚಿಂತನೆ ಮನ್ಸಿಗೆ ನಾವು ಓಟ್ ಹಾಕ್ಬೇಕು. ಈ ಬಂದ್ಬಿಟ್ಟು ಈ ಇದ್ ಹಾಕೊಂಡು ಈಗ ಕಾಂಟ್ಯಾಕ್ಟ್ ಮಾಡ್ಕೊಂಡು ದುಡ್ಡು ಮಾಡ್ಕೊಂಡು ನಾ ಸ್ಟಾರು ನಾನು ಅದು ಇದು ಅಂತಂದ್ರೆ ಆದದ ಆಗಲ್ಲ ಸರ್.
ಆಗಲ್ವೇ? ಏನಂತೀರಣ್ಣ?
ಆಗದೆ ಇರೋ ಕತೆ ಅದು.
ಆಗದಿರೋ ಕತೆ.
kumaraswamy star Chandru ಯಾರ ಮಕಾನ ನೋಡಿಲ್ಲ, ನಾವು ನೋಡೇ ಇಲ್ಲ.
ಇನ್ನೇನದು ಕತೆ? ಹಾ, ಹಂಗಂತೀರಿ.
kumaraswamy ಹಾಂ, ಮೋದಿ ಪಕ್ಕ ಏ.
ಪ್ರಧಾನಿ ಯಾರಾಗಬೇಕು? ಪಕ್ಕ ಆಗ್ತಾರೆ. ಹೆಂಗೌಡ್ರೆ, ಏನ್ ನಿಮ್ಮ ಹೆಸರು?
ಹೇಳಿ ಸ್ವಾಮಿ. ಏನ್ ಗಿರೀಶ ಅಂತ ಏನ್ ಹೇಳುವ, ಎಪ್ಪತ್ತೈದು ಅಡಿ ನೀರಿದ್ದಾಗಲೂ ನೀರ್ ಕೊಟ್ಟು ಮಂಡ್ಯ ಜಿಲ್ಲೆ ಜನ ಕಾಪಾಡಿದ್ರು. ಇವ್ರು ತೊಂಬತ್ತಡಿ ಮಡಿಕೊಂಡು ಆ ಮಂಡ್ಯ ಜಿಲ್ಲೆನೇ ಹಾಳು ಮಾಡಿ ಮಾಡ್ಬಿಟ್ರು. ಹಸುವಾಗಿ ಸರ್ವನಾಶ ಆಗೋದ. ಇನ್ನು ಐದು ವರ್ಷ ಬೇಕು ಒಬ್ಬೊಬ್ಬ ರೈತ ಚೇತರಿಸ್ಕೋಬೇಕಾರೆ ಇಲ್ಲಿ. ಹಾ,
ಏನ್ ಮಾಡುವ?
ಏನ್ ಮಾಡುವ ಅಂತಂದ್ರೆ kumaraswamy.
ಏ ಏನ್ ಏನ್ ಮಾಡೋಣ ಗೌಡ್ರ? ಓ ಕಿತ್ತಾಕ್ಬಿಟ್ಟು ಎಲ್ಲ ಹೊಂಟ್ಬಿಡಿ ಕಲ್ಕಂದೆ.
ಕಿತ್ತಾಕ್ಬಿಡ್ಬೇಕು. ಇನ್ನೇನ್ ಮಾಡಿವಿ ಸ್ವಾಮಿ? ಹಾ, ಅವನಿಗೇನೆ ಇದು ಕೊಟ್ಕೊಂಡು ತಮಿಳ್ನಾಡಿಗೆ ನೀರು ಬಿಟ್ಕೊಂಡು ನಿಂತವ್ರೆ. ನಾವ್ ಏನ್ ಮಾಡೋದಾ? ಮಣಿಕ ನೋಡಿ ಎಲ್ಲಿ ಕುಂತಿದ್ದವು.
ಆ?
ಯಾರನ್ ಕೇಳಿದ್ರು ಬರೀ ಇದೇ ಹೇಳ್ತಾ ಇದಾರೆ ಪಾಪ.
ಯಾರನ್ನ ಕೇಳಿದ್ರು ಇದೆ ಅಂದ್ರೆ ಈ ನಿಜವಾದ ಸ್ಥಿತಿಯಲ್ಲೂ ಸ್ವಾಮಿ ಅದು.
ಹಿಂದೆ ಬರ ಬಂದಿದ್ದಂಥ ಸಂದರ್ಭದಲ್ಲೂ ಕೂಡ ಕಾಲುವೆನಲ್ಲಿ ಒಂದೆರಡು ಟೈ ಎರಡು ಟೈಮ್ ಆದರೂ ನೀರು ಹರಿಸಿದ್ದಾರೆ. ಇವರು ಎಂಬತ್ತರಿಂದ ತೊಂಬತ್ತಡಿ ನೀರು ಇತ್ಕೊಂಡು ಒಂದು ತೊಟ್ಟು ನೀರನ್ನು ಮಂಡ್ಯ ಜಿಲ್ಲೆಗೆ ನೀರು ಕೊಡಲಿಲ್ಲ ಯಾಕೆ ಸಿದ್ದರಾಮಯ್ಯ? ಸಿದ್ದರಾಮಯ್ಯಂಗೆ ಮೊದಲನೇ ಕಾರಣ ಮಂಡ್ಯ ಜಿಲ್ಲೆ ನಾಶ ಆಗಬೇಕು, ಈ ಜಿಲ್ಲೆ ನಾಶ ಆಗಬೇಕು ಅನ್ನೋದೇ ಸಿದ್ದರಾಮಯ್ಯನ ಒಂದು ಮೊದಲನೇ ಕಾರಣ. ಅದಕ್ಕೋಸ್ಕರ ನಮ್ಮ ಜಿಲ್ಲೆನ ನೋಡಿ, ಸ್ಟಾರ್ ಚಂದ್ರಿಗೆ ತೊಂಬ ಮುನ್ನೂರು ಕೋಟಿ ರೂಪಾಯಿಗೆ ಸ್ಟಾರ್ ಚಂದ್ರಿಗೆ ಅದನ್ನ ಆಧುನೀಕರಣ ಮಾಡೋಕ್ಕೆ ಈ ಸಂದರ್ಭದಲ್ಲಿ ಯಾಕೆ ಕೊಡಬೇಕಿತ್ತು? ಬೇರೆ ಸಂದರ್ಭ ಇರಲಿಲ್ವಾ? ಆ ಟೈಮಲ್ಲಿ ಕೊಡ್ಬೋದಿತ್ತು. ಅವ್ರಿಗೆ ಕಾಂಟ್ರಾಕ್ಟ್ ಕೊಟ್ಟು ಅವ್ರ ದುಡ್ಡನ್ನೇ ತರಿಸಿ ಚುನಾವಣೆ ಮಾಡಿಸ್ತಾ ಇದ್ದಾರೆ. ಅಂಥದ್ದು ಅಂಥ ಸಂದರ್ಭ ಈ ಕಾಂಗ್ರೆಸ್ನವ್ರಿಗೆ ಬಂದಿದೆ ನೋಡಿ.
ನಾವು J D S sir.
Kumaraswamy.
Kumaraswamy.
ನೀವೇನಂದ್ರೆ?
ಮಣ್ಣಿನ ಮಗ kumaraswamy ಗೆಲುವು ಸತಸಿದ್ಧ.